ನಾನು ಪ್ರಭಾಕರ್ ರೆಡ್ಡಿ ಅಂತ, ಕರ್ನಾಟಕ ರಾಜ್ಯ ರೆಡ್ಡಿ ಜನ ಸಂಘದ ನಿರ್ದೇಶಕರು ಮತ್ತು ಸಂಘಟನಾ ಅಧ್ಯಕ್ಷರಾದಂಥ ಪ್ರಭಾಕರ್ ರೆಡ್ಡಿ ಅಂತ ನನ್ನ ಹೆಸರು. ಈ ದಿನ ನಮ್ಮ ಕೋಲಾರ ಎಲ್ಲ ಜಿಲ್ಲೆಯ ಎಲ್ಲ ತಾಲೂಕಿನ ಅಧ್ಯಕ್ಷರುಗಳು, ಪದಾಧಿಕಾರಿಗಳು, ಬನ್ನಿ ರಾಮಸಮಣ್ಣ, ಹಾಗೂ ನಮ್ಮ ಕರ್ನಾಟಕ ರಾಜ್ಯದ ಮತ್ತೊಬ್ಬರು ನಮ್ಮ ನಿರ್ದೇಶಕರು ಮತ್ತು ಸಂಘಟನಾ ಸಂಚಾಲಕರಾದಂಥ ರವೀಂದ್ರ ರೆಡ್ಡಿ ಅವರು, ಮತ್ತೊಬ್ಬ ಸಂಚಾಲಕರು ಮತ್ತು ರಾಜ್ಯ ಕರ್ನಾಟಕ ರಾಜ್ಯ ರೆಡ್ಡಿ ಜನ ಸಂಘದ ನಿರ್ದೇಶಕರಾದಂಥ ಶಾಂತರಾಜ್ ಅವರು, ನಮ್ಮ ಸುರೇಶ್ ಅಣ್ಣವರು, ಎಲ್ಲ ನಾವೆಲ್ಲ ಎಲ್ಲ ಪದಾಧಿಕಾರಿಗಳು ಇಲ್ಲಿ. ಇದನ್ನು ನಾವು ಈಗಾಗಲೇ ನಮ್ಮ ಪ್ರೆಸ್ ಕ್ಲಬ್ನಲ್ಲಿ ನಮ್ಮ ರೆಡ್ಡಿ ಜನ ಸಮುದಾಯದ ಜಾತಿ ಜನಗಣತಿ ಅಂಕಿಅಂಶದ ಬಗ್ಗೆ ಇಷ್ಟೊತ್ತು ವಿವರವಾಗಿ ತಿಳಿಸಿದ್ದೀವಿ. ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಮತ್ತು ಕೇಂದ್ರ ಸರ್ಕಾರದಲ್ಲಿ ನಮ್ಮ ಜಾತಿ ಜನಗಣತಿಯನ್ನು ಈಗ ಸೆಪ್ಟೆಂಬರ್ ಇಪ್ಪತ್ತ್ಮೂರಿಂದ ಶುರು ಮಾಡ್ತಾ ಇದ್ದಾರೆ. ನಾವು ಎಲ್ಲೇ ಇರಲಿ, ಕಟ್ಟ ಕಡೆ ನಮ್ಮ ಎಲ್ಲ ಸಮುದಾಯದ, ನಮ್ಮ ರೆಡ್ಡಿ ಸಮುದಾಯದವರು ಹನ್ನೊಂದು ಸೊನ್ನೆ ಐದು ಕ್ರಮ ಸಂಖ್ಯೆ ಅದರಲ್ಲೇ ಎಲ್ಲರೂ ನಮ್ಮ ಜಾತಿ ಜನಗಣತಿಯಲ್ಲಿ ಅದನ್ನು ಬರೆಸ್ಬೇಕು. ನಾವೆಲ್ಲರೂ ರೆಡ್ಡಿ ಅಂತಲೇ ಬರೆಸ್ಬೇಕು. ಕರ್ನಾಟಕ ರಾಜ್ಯ ಎಲ್ಲೇ ಇರಲಿ, ಯಾವುದೇ ಪಂಗಡಗಳಿರಲಿ, ಏನೇ ಇದ್ರೂ ನಾವು Reddy R E D D Y ಅಂತ ರೆಡ್ಡಿ ಅಂತೇಳಿ eleven bar eleven zero five ಕ್ರಮ ಸಂಖ್ಯೆದ ಅಡಿಯಲ್ಲಿ ಬರಿಬೇಕು ಅಂತ ನಾವು ಇಷ್ಟೊತ್ತು ಪ್ರೆಸ್ ಮೀಟ್ ಮಾಡಿದ್ವಿ. ಇದಾದ ನಂತರ ಇವತ್ತು ನಾವು ಮಾನ್ಯ ಪೌರಾಡಳಿತ ಅಧಿಕಾರಿಗಳಿಗೆ, ನಾವು ಪೌರಾಯುಕ್ತರಿಗೆ ಮನವಿಯನ್ನು ಕೊಡೋಕೆ ಬಂದ್ವಿ. ಆ ಮನವಿ ಏನಂದರೆ, ನಮ್ಮ ಕರ್ನಾಟಕದ ಪ್ರಪ್ರಥಮ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಶ್ರೀ ದಿವಂಗತ ಶ್ರೀ ಕೆ ಸಿ ರೆಡ್ಡಿಯವರ ಪುತ್ಥಳಿಯನ್ನು ಇದುವರೆಗೂ ಕೋಲಾರ ಜಿಲ್ಲೆಯಲ್ಲಿ ಅನಾವರಣ ಮಾಡಿರೋದಿಲ್ಲ. ಈ ಪುತ್ಥಳಿಯನ್ನು ಮಾಜಿ ಶಾಸಕರಾದಂಥ ಶ್ರೀನಿವಾಸ್ ಗೌಡರು ಹನ್ನೆರಡು ಲಕ್ಷ ರೂಗಳಲ್ಲಿ ಒಂದು ಪುತ್ಥಳಿ ನಿರ್ಮಾಣ, ಕಂಚಿನ ಪುತ್ಥಳಿಯನ್ನು ನಿರ್ಮಾಣ ಮಾಡಿ ಇಟ್ಟಿದ್ದಾರೆ. ಅದನ್ನು ಇದುವರೆಗೂ ನಮ್ಮ ಕೋಲಾರ ಜಿಲ್ಲೆಯ ಜನಪ್ರತಿನಿಧಿಗಳಿರ್ಬೋದು, ಆಡಳಿತ ವರ್ಗದಲ್ಲಿರ್ಬೋದು, ಯಾರೂ ಇದುವರೆಗೂ ಆ ಪುತ್ಥಳಿಯನ್ನು ಅನಾವರಣ ಮಾಡಿರೋದಿಲ್ಲ. ನಮ್ಮ ಕೆ ಸಿ ರೆಡ್ಡಿಯವರ ಈ ರೀತಿಯಾಗಿ ತ ಅವರ ಬಗ್ಗೆ ಧೋರಣೆ ತೋರಿರುವುದು ನಮ್ಮೆಲ್ಲ ನಮ್ಮ ಸಮುದಾಯ ತುಂಬ ನೋವಾಗಿದೆ. ಮುಂದಿನ ದಿನಗಳಲ್ಲಿ ನಮ್ಮ ಕೆ ಸಿ ರೆಡ್ಡಿಯವರ ಪುತ್ಥಳಿಯನ್ನು ಅನಾವರಣ ಮಾಡಿ ಯಾವುದಾದ್ರೂ ಒಂದು ರಸ್ತೆಗೆ ಕೆ ಸಿ ರೆಡ್ಡಿ ಹೆಸರು ನೀಡಬೇಕು ಅಂತೇಳಿ ಪೌರಾಯುಕ್ತರಿಗೂ ಮನವಿಯನ್ನು ಕೊಟ್ಟಿದ್ದೀವಿ. ಈಗ ತಹಸೀಲ್ದಾರ್ ಅವರು ಕೊಡ್ತೀವಿ, ಮತ್ತೆ ನಮ್ಮ ಜಿಲ್ಲಾಧಿಕಾರಿಗಳು ಕೊಡ್ತೀವಿ, ಎಲ್ಲ ಚುನಾಯಿತ ಪ್ರತಿನಿಧಿಗಳು, ಶಾಸಕರು, ಮಂತ್ರಿಗಳು, ಎಂ ಪಿಗಳು ಎಲ್ಲರೂ ಕೊಡ್ತಾ ಇದ್ದೀವಿ. ಎಲ್ಲರೂ ಕೊಟ್ಟು ಇದನ್ನು ಈಡೇರಿಸ್ಕೊಡ್ಬೇಕಂತ ನಮ್ಮ ಪತ್ರಿಕಾ ಮಾಧ್ಯಮದ ಮುಖಾಂತರ ನಾನು ಕೇಳ್ಕೊಳ್ತಾ ಇದ್ದೀನಿ. ಮತ್ತೊಂದು ವಿಶೇಷವಾಗಿ ಇವತ್ತೇನೆಂದ್ರೆ, ನಾವು ಕೋಲಾರ ನಗರಸಭೆಯಲ್ಲಿ ಬಂದಾಗ ನಮಗೊಂದು ಅತಿ ಹೆಚ್ಚಿನ ನೋವಾಗಿದ್ದೇನೆಂದ್ರೆ, ಕರ್ನಾಟಕ ರಾಜ್ಯದ ಪ್ರಪ್ರಥಮ ಮುಖ್ಯಮಂತ್ರಿ ಅಂದ್ರೆ ದಕ್ಷಿಣ ಭಾರತದಲ್ಲಿ ನಾಲ್ಕು ಮುಖ್ಯಮಂತ್ರಿಗಳಲ್ಲಿ ಪ್ರಪ್ರಥಮ ಮುಖ್ಯಮಂತ್ರಿ ನಮ್ಮ ಕೆ ಸಿ ರೆಡ್ಡಿ ಅವರ ಒಂದು ಭಾವಚಿತ್ರವ ಸಹ ಒಂದು ಫೋಟೋ ನಮ್ಮ ನಗರಸಭೆ ಆವರಣದಲ್ಲಿಲ್ಲ ಅಂದ್ರೆ ಯಾವ ರೀತಿಯಾಗಿ ನಮ್ಮ ಆಡಳಿತ ನಡೆಸ್ತಾರೆ ಅನ್ನೋದು ನಿಜವಾಗ್ಲೂ ನಮಗೆ ನೋವುಂಟಾಗ್ತಾ ಇದೆ. ದಯವಿಟ್ಟು ನಗರಸಭೆಯ ಆವರಣದಲ್ಲಿ ಪ್ರಪ್ರಥಮ ಮುಖ್ಯಮಂತ್ರಿಗಳ ಭಾವಚಿತ್ರವನ್ನು ಅನಾವರಣ ಮಾಡಬೇಕು ಅಂತೇಳಿ ತಮ್ಮ ಮುಖಾಂತರ ನಾನು ಇವತ್ತು ಆಗ್ರಹಿಸ್ತಾ ಇದ್ದೀನಿ.
ಬರೀ ಕೋಲಾರ ಮಾತ್ರನಾ, ಬೇರೆ ಜಿಲ್ಲೆ ಕಡೆ ಎಲ್ಲ ಕಡೆನೂ ಇರಬೇಕು ಅಂತ
ನಾವು ಕರ್ನಾಟಕ ರಾಜ್ಯಾದ್ಯಂತ ನಮ್ಮ ಜನಸ ಜನಸಂಖ್ಯೆಗೆ ಬಂದಾಗ ಹನ್ನೊಂದು ಸೊನ್ನೆ ಐದು ಕ್ರಮ ಸಂಖ್ಯೆಗೆ ಸೇರಿಸಬೇಕು ಅಂತ ರಾಜ್ಯ ವ್ಯಾಪ್ತಿಯೆಲ್ಲ ಮಾಡ್ತಾ ಇದ್ದೀವಿ. ಇದು ಜನಸಂಖ್ಯೆದು. ಕೆ ಸಿ ರೆಡ್ಡಿ ಅವ್ರದ್ದು ನಾವು ವಿಶೇಷವಾಗಿ ಕೇಳೋದಂದ್ರೆ ಅವ್ರ ಜನ್ಮ ತಾಳಿದ ಜಿಲ್ಲೆ, ಈ ಜಿಲ್ಲೆಯಿಂದ ಹೋಗಿ ಕರ್ನಾಟಕ ಪ್ರಪ್ರಥಮ ಮುಖ್ಯಮಂತ್ರಿಗಳಾದರು, ಕೇಂದ್ರದಲ್ಲಿ ಕೈಗಾರಿಕಾ ಸಚಿವರಾದರು, ರಾಜ್ಯಪಾಲರಾದರು, ಮಹಾರಾಷ್ಟ್ರದಲ್ಲಿ ಅತಿ ಹೆಚ್ಚಿನ ಕೊಡುಗೆ ಇದೆ ಕರ್ನಾಟಕಕ್ಕೆ. ಅವ್ರ ಜ್ಞಾಪಕಾರ್ಥವಾಗಲೇ ಕೋಲಾರ ಜಿಲ್ಲೆಯಲ್ಲಿ ಅವ್ರ ಪುತ್ಥಳಿ ಅನಾವರಣ ಮಾಡಿ ಅಂತ ಕೇಳ್ಕೊಳ್ಳೋಂಥ ಪರಿಸ್ಥಿತಿ ಬಂದಿದೆ ಇವತ್ತು.
ಸರ್, ಒಂದೇ ನಿಮಿಷ. ಈ ಪುತ್- ಪುತ್ಳಿನ ಈಗ ಅನಾವರಣ ಮಾಡಿಲ್ಲ ಅಂತ ಹೇಳ್ತೀರಾ, ಇದಕ್ಕಿನ ಆ, ಪ್ರ- ಪ್ರಥಮ ಬಾರಿ ಅರ್ಜಿ ಕೊಡ್ತಿರೋದು ಇಲ್ಲ ಆ, ಮ- ಇದಕ್ಕೆ ಹಲವಾರು ಬಾರಿ ಕೊಟ್ಟು
ಹಲವಾರು ಬಾರಿ ಕೊಟ್ಟಿದ್ದೀವಿ, ಯಾರು ಇದಕ್ಕೆ ಕಿವಿ ಕೊಡೋದೇ ಇಲ್ಲ.
ಓಕೆ.
ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡೋ ಮಟ್ಟಕ್ಕೂ ಬಂದಿದ್ದೀವಿ.
ಇನ್ನೊಂದೇನಂದ್ರೆ
ಜಿಲ್ಲಾಡಳಿತ ಗಮನಕ್ಕೆ ತಂದಿದ್ದೀರಾ?
ತಂದಿದ್ದೀವಿ.
ಉಸ್ತುವಾರಿ ಸಚಿವರು
ಜನವರಿ ಹತ್ತೊಂಬತ್ತನೇ ತಾರೀಕು ವೇಮನ ಜಯಂತಿ ಆಯ್ತು. ಎಲ್ಲಾ ಎಂ ಎಲ್ ಎಗಳು ಬಂದಿದ್ರು, ಎಂ ಎಲ್ ಸಿಗಳು ಬಂದಿದ್ರು. ಆವತ್ತು ಅನೌನ್ಸ್ ಮಾಡಿದ್ರು, ನಾವೆಲ್ಲ ಪುತ್ಳಿಯನ್ನ ಅನಾವರಣ ಮಾಡಲೇಬೇಕು ಅಂತ ಅವರು ಆಶ್ವಾಸನೆ ಕೊಟ್ಟಿದ್ದಾರೆ. ಇವತ್ತು ನಾವು ನಾಲ್ಕೈದು ಬಾರಿ ಬಂದಾಗ ನಮ್ಮ ಕೈಗೂ ಅವ್ರು ಸಿಕ್ಕಿಲ್ಲ. ಆ ಒಂದು ಇದರಲ್ಲಿ ಇವತ್ತೆಲ್ಲ ಒಂದು ತಂಡ ನಮ್ಮ ರೆಡ್ಡಿ ಕಮ್ಯುನಿಟಿ ಎಲ್ಲ ಒಂದಾಗಿ ಬಂದು ಆ ಜನ ಜಾತಿ ಜನಗತಿ ಬಗ್ಗೆ ಅವೇರ್ನೆಸ್ ಕೊಡಬೇಕಂತ ಬಂದು ಇವತ್ತು ಆ ಪುತ್ಳಿನೂ ಅನಾವರಣ ಮಾಡಬೇಕಂತ ಎಲ್ಲರನ್ನು ಭೇಟಿ ಆಗ್ತಾ ಇದ್ದೀವಿ. ಆ ಒಂದು ಇದರಲ್ಲಿ ಮುಂಚೆನೂ ಮಾಡಿದ್ವಿ. ಧನ್ಯವಾದ.